ನಾವೀಗ ಒಬ್ಬ ನಾವು ಕ್ಲೈಂಟ್ಸ್ ಹತ್ರ ನಾವು ಡಿಸ್ಕಷನಿಗೆ ಹೋಗುವಾಗ, ಇಲ್ಲ ಕ್ಲೈಂಟ್ಸ್ ನಮ್ಮ ಹತ್ರ ಡಿಸ್ಕಷನಿಗೆ ಬಂದಾಗ ನಾನು ಯಾವಾಗಲೂ ಹೇಳುವಂಥ ಒಂದು ವಿಚಾರ ಇದೆ. ನಮಗೆ ನಿಮ್ಮದು ನೂರು ಕೇಸಲ್ಲಿ ಒಂದು, ನಿಮಗೆ ನಿಮ್ಮದು ಒಂದು ಕೇಸ್. ನಾವು ಎಷ್ಟೇ ಟೈಮ್ ನಾವು ನಿಮ್ಮ ಕೇಸಿಗೆ ಹಾಕ್ತೇವೆ ಅಂತ ಹೇಳಿದ್ರು ನೀವು ಹಾಕುವಷ್ಟು ಎಫರ್ಟ್, ನೀವು ಹಾಕುವಷ್ಟು ಆ, ಆ, ಅದಕ್ಕೆ ಹಾಕ್ತಿರಲ್ಲ ನೀವು ಆ ಟೈಮ್ ಆ್ಯಂಡ್ ಎಫರ್ಟ್, ಅದು ನಮ್ಮಿಂದ ಹಾಕಲಿಕ್ಕೆ ಆಗುವುದಿಲ್ಲ. ಅದು ಸತ್ಯಾಂಶ. ಆದರೆ ನಾವು ಅದನ್ನು ಎತ್ತಿ ಎಲ್ಲೂ ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕೆ ನಾನು ಯಾವಾಗಲೂ ಕ್ಲೈಂಟ್ಸಿಗೆ ಏನು ಹೇಳ್ತೇನೆ, ಇವತ್ತಿನ ದಿನದಲ್ಲಿ ಟೆಕ್ನಾಲಜಿ ಎಷ್ಟು ಡೆವಲಪ್ ಆಗಿದೆ ಅಂತ ಹೇಳಿದ್ರೆ ನಿಮಗೆ ನಿಮ್ಮ ಕೇಸ್ ಬಗ್ಗೆ ಪೂರ್ಣ ವಿಚಾರ ಗೊತ್ತಿದೆ. ಸಣ್ಣ ಪುಟ್ಟ ವಿಚಾರಗಳನ್ನು, ಸಣ್ಣ ಪುಟ್ಟ ಡೌಟ್ಸ್ಗಳನ್ನ ನೀವು ಗೂಗಲಲ್ಲೇ ಕೇಳಿದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತದೆ. ನೀವು ಖಾಲಿ ಏನೂ ವಿಚಾರ ಗೊತ್ತಿಲ್ಲದೆ ನೀವು ಒಬ್ಬರು ಲಾಯರ್ ಹತ್ರ ಬಂದು ಕೂತ್ಕೊಂಡು ಡಿಸ್ಕಷನ್ ಮಾಡಲೇಬೇಡಿ ಅಂತ ನಾನು ಹೇಳ್ತೇನೆ ಯಾವಾಗಲೂ. ನೀವು ಅದರ ಬಗ್ಗೆ ಒಂದು ಸ್ವಲ್ಪ ಬ್ರೀಫ್ ಆಗಿ ತಿಳ್ಕೊಳ್ಳಿ. ಹೀಗೆ ಒಂದು ವಿಚಾರ ಇದೆ, ಹೀಗೆ ಒಂದು ವಿಚಾರ ಇರುವಾಗ ಇದಕ್ಕೆ ಯಾವ ಕಾನೂನು ಅನ್ವಯ ಆಗ್ಬೋದು ಅಂತ ಹೇಳ್ಕೊಂಡು ಈಗ ಗೂಗಲಲ್ಲೆಲ್ಲ ಒಂದು ಸುಮ್ಮನೆ ಸರ್ಚ್ ಹಾಕಿದ್ರೆ ಬಂದ್ಬಿಡ್ತದೆ. ಆ ಬೇಸಿಕ್ ಇನ್ಫಾರ್ಮೇಷನ್ ಅನ್ನು ಹಿಡ್ಕೊಂಡು ನೀವು ಬಂದು ಒಬ್ಬ ಅಡ್ವೊಕೇಟ್ ಹತ್ರ ಮಾತಾಡುವಾಗ ಅಡ್ವೊಕೇಟಿಗೂ ಏನು ಗೊತ್ತಿರ್ತದೆ ಗೊತ್ತಾ, ಪಾರ್ಟಿಗೆ ಮ್ಯಾಟ್ರ್ ಗೊತ್ತಿದೆ, ನಾವು ಒಂದು ಸ್ವಲ್ಪ ಕೇರ್ಫುಲ್ ಆಗಿ ರೆಸ್ಪಾಂಡ್ ಮಾಡಬೇಕು ಅಂತ ಹೇಳೋದು ಅಡ್ವೊಕೇಟ್ ತಿಳ್ಕೊಂಡ್ಬಿಡ್ತಾರೆ ಫಸ್ಟ್ಲಿ. ಅಷ್ಟು ಮಾತ್ರ ಅಲ್ಲ, ಪಾರ್ಟಿಗೆ ಆಲ್ರೆಡಿ ವಿಚಾರ ಒಂದು ಸ್ವಲ್ಪ ಗೊತ್ತಿದೆ ಅಂತ ಅನ್ಸೋವಾಗ ಅಡ್ವೊಕೇಟ್ ಏನು ಮಾಡ್ತಾರೆ, ನೀವೀಗ ಹೇಳಿದ್ರಲ್ಲ ಕೆಲವೊಂದು ಸೆಕ್ಷನ್ ಮಿಸ್ ಆಗೋಗಿರ್ತದೆ, ಕೆಲವೊಂದು ಪಾಯಿಂಟ್ಸ್ ಕವರ್ ಆಗಿರೋದಿಲ್ಲ ಅಂತ ಹೇಳ್ಕೊಂಡು advocate will make it a point, ಎಲ್ಲ ಆಸ್ಪೆಕ್ಟ್ಸ್ ಅನ್ನು ಕವರ್ ಮಾಡಿಬಿಟ್ಟು. ಯಾಕೆ ಅಂತ ಹೇಳಿದ್ರೆ first round of discussion party ಮತ್ತು ಅಡ್ವೊಕೇಟಲ್ಲೇ ಆಗಿರ್ತದೆ, ಆಮೇಲೆ ಈ ಮ್ಯಾಟರ್ ಕೋರ್ಟಿಗೆ ಬರ್ತದೆ. ಸೊ ಒಂದು ಲೆಕ್ಕದಲ್ಲಿ ನೀವು ಕೇಳುವಾಗ ಯಾವುದೋ ಒಂದು ಸೆಕ್ಷನ್ ಹಾಕಿರ್ಬೋದಾಗಿತ್ತು, ಅದು ಮಿಸ್ ಆಗಿದೆ, ಅದರಿಂದಾಗಿ ಒಂದು ಕಾನ್ಸಿಕ್ವೆನ್ಸಸ್ ಪ್ರಾಬ್ಲಮ್ಸ್ ಬಂದಿರ್ತದೆ ಒಂದು ಕೇಸಲ್ಲಿ ಅಂತ ಹೇಳೋದು ಸಾಮಾನ್ಯವಾಗಿ ಆಗ್ತದೆ. ಅದರಲ್ಲಿ ಅಡ್ವೊಕೇಟ್ ಇದು ತಪ್ಪಿರ್ತದೆ. ಅಡ್ವೊಕೇಟ್ ಹತ್ರ ಹೋಗಿಬಿಟ್ಟು ನಾವು ನಂಬಿಕೆಯಲ್ಲಿ ಕೇಸ್ ಕೊಟ್ಟಿರ್ತೇವೆ, ಅಡ್ವೊಕೇಟ್ ಮಾಡಬೇಕು, ಕರೆಕ್ಟ್. ಈಕ್ವಲಿ ಪಾರ್ಟಿಗೂ ಒಂದು ರೆಸ್ಪಾನ್ಸಿಬಿಲಿಟಿ ಇರ್ತದೆ. ಆ ರೆಸ್ಪಾನ್ಸಿಬಿಲಿಟಿ ಪಾರ್ಟೀಸು ಒಂದು ಸ್ವಲ್ಪ ಈಗ ಆ, ಹಳೆ ಟೈಮ್ ಪ್ರಕಾರ ನಮಗೆ ಹೇಳಲಿಕ್ಕೆ ಬರೋದಿಲ್ಲ, ಏನಲ್ಲಿ ಎಲ್ಲರೂ ಇಲ್ಲಿಟ್ರೇಟ್ಸ್ ಇರ್ತಾರೆ, ಇಲ್ಲಾಂದ್ರೆ ಅವರಿಗೆ ಏನು ಜ್ಞಾನ ಇರೋದಿಲ್ಲ ಅಂತ ಹೇಳಿಕೊಂಡು ಆ- ಆ- ಆ ಒಂದು ಪಾಯಿಂಟ್ ಕಳೆದು ಹೋಗಿದೆ. ನಾವು ಇವತ್ತಿನ ಡೇಟಿಗೆ ನಾವು ಮಾತಾಡುವಾಗ ಆಲ್ಮೋಸ್ಟ್ ಎಲ್ಲರಿಗೂ ಟೆಕ್ನಾಲಜಿ ಜೊತೆಗಿರುವಂತಹ ಒಂದು ಕೋರ್ಡಿನೇಷನ್ ಇದೆ ನೋಡಿ, ಆ ಒಂದು ನಾಲೆಜ್ ಆನ್ ಟೆಕ್ನಾಲಜಿ ಇದೆಯಲ್ಲ, ಸಿಂಪಲ್ ಸರ್ಚಲ್ಲಿ ಅವರಿಗೆ ಬೇಸಿಕ್ಸ್ ಗೊತ್ತಾಗ್ಬಿಡ್ತದೆ. ಆ ಬೇಸಿಕ್ಸ್ ಮೇಲೆ when they start communicating with the lawyers, that issue will not come up ಅಂತ ಹೇಳೋದು ನನ್ನ ಒಂದು ಪರ್ಸನಲ್ ಒಪಿನಿಯನ್.
ಸರ್, ಮತ್ತೆ ಕೂಡ ಈಗ ಒಂದ್ಸರಿ ನಾವು ಅಪೀಲ್ ಮಾಡಿದ್ದೀವಿ, ಅಲ್ಲೇನೋ ಒಂದು ಇನ್ನೊಂದು ಸೆಕ್ಷನ್ ಆ್ಯಡ್ ಆನ್ ಮಾಡಬೇಕಿತ್ತು ಅಂತ ಅನ್ನಿಸ್ದಾಗ ಅದು ಮತ್ತೆ ಮಾಡೋಕ್ಕೆ ಅವಕಾಶ ಇರುತ್ತಾ?
ಸುಮಾರು ಆ, ಸುಮಾರು ಇದರಲ್ಲಿ ಒಂದು in one of the judgements ಏನು ಹೇಳ್ತದೆ, ಒಂದು ಪರ್ಟಿಕ್ಯುಲರ್ ಸೆಕ್ಷನ್ ಈ ಅದನ್ನು ಹಾಕಲಿಲ್ಲ ಅಂತ ಹೇಳುವ ಕಾರಣದಿಂದಾಗಿ ಒಂದು ಅಪ್ಲಿಕೇಶನ್ ಆಗಲಿ ಒಂದು ಕೇಸ್ ಆಗಲಿ ಡಿಸ್ಮಿಸ್ ಮಾಡಬಾರ್ದು ಅಂತ ಹೇಳ್ಕೊಂಡು ಸುಪ್ರೀಂ ಕೋರ್ಟಿನ ಆದೇಶ ಇದೆ. ಸುಪ್ರೀಂ ಕೋರ್ಟಿನ ಆದೇಶ ಇನ್ನೂ ಏನು ಹೇಳ್ತದೆ ಅಂತ ಹೇಳಿದ್ರೆ, ಕಾನೂನಿನಲ್ಲಿ ಈಗ ಫಾರ್ ಎಕ್ಸಾಂಪಲ್ ನೀವು ಒಂದು ಪರ್ಟಿಕ್ಯುಲರ್ ಆ್ಯಕ್ಟ್ ತಗೊಳ್ಳಿ, ಇಲ್ಲ ಒಂದು ಪರ್ಟಿಕ್ಯುಲರ್ ರೂಲ್ ತಗೊಳ್ಳಿ, ಅದನ್ನು ಬಿಟ್ಬಿಡಿ. ಓವರ್ ಆಲ್ ಆಗಿ ಕಾನೂನು ಅಂತ ಹೇಳೋದು ಒಂದು ಮಾಲ್ ದೊಡ್ಡ ಮಹಾಸಮುದ್ರ ಅದು. ಆ ಸಮುದ್ರದಲ್ಲಿ ನಾನು ಕೇಳ್ತಾ ಇರುವಂತಹ ಪ್ರೇಯರ್ ಇದೆಯಲ್ಲ, ನಾನು ಕೇಳ್ತಾ ಇರುವಂತಹ ಒಂದು ರೆಮಿಡಿ ಇದೆ ನೋಡಿ, ಆ ರೆಮಿಡಿ ಈ ಮಹಾಸಮುದ್ರದಲ್ಲಿ ಎಲ್ಲಿದ್ರೂ ಅದ ಮನುಷ್ಯನಿಗೆ ಕೊಡಬೇಕು ಅಂತ ಹೇಳಿಕೊಂಡು ಸುಪ್ರೀಂ ಕೋರ್ಟ್ ಒಂದು ಆದೇಶ ಇದೆ. ಸೊ ಎರರ್ ಬಂದ ಸಂದರ್ಭದಲ್ಲಿ ಅಪೋಸಿಟ್ ವಕೀಲರು ಹೇಳ್ತಾರೆ, ನೋಡಿ ಈ ಈ ಕಾನೂನಿನ ಪ್ರಕಾರ ಇವ್ರು ಹಾಕಿದ್ದಾರೆ, ಈ ಕಾನೂನಿನ ಪ್ರಕಾರ ಇದನ್ನು ಕೊಡಲಿಕ್ಕೆ ಬರುವುದಿಲ್ಲ ಅಂತ ಹೇಳ್ಕೊಂಡು ಹಾಕ್ತಾರೆ. ಕರೆಕ್ಟ್. ಜುರಿಸ್ಡಿಕ್ಷನ್ ಅಂತ ಹೇಳ್ಕೊಂಡು ಅಲ್ಲಿ ಒಂದು ಬರ್ತದೆ. ಈಗ ಸಿವಿಲ್ ಕೋರ್ಟ್ ಜುರಿಸ್ಡಿಕ್ಷನ್ ಅಲ್ಲಿ ನಾವು ಹೋಗಿಬಿಟ್ಟು ಕ್ರಿಮಿನಲ್ ಕೋರ್ಟ್ ಜುರಿಸ್ಡಿಕ್ಷನ್ ಅಲ್ಲಿ, ಮಹಾಸಮುದ್ರದಲ್ಲಿ ಕ್ರಿಮಿನಲ್ ಕೋರ್ಟ್ ಜುರಿಸ್ಡಿಕ್ಷನ್ ಅಲ್ಲಿ ಇದಿದೆ, ಅದನ್ನು ನಾವು ಇಲ್ಲಿ ಕೇಳಲಿಕ್ಕೆ ಬರುವುದಿಲ್ಲ. ಬಟ್ ಓವರ್ ಆಲ್ ಆಗಿ ನೀವು ಕೇಳುವಾಗ ನಾವು ಸಿವಿಲಲ್ಲೇ ಒಂದು ಕೇಸ್ ಹಾಕಿರ್ತೇವೆ, ಅದರಲ್ಲಿ ಯಾವುದೋ ಒಂದು ಸೆಕ್ಷನ್ ಅನ್ನು ನಾವು ರೆಫರ್ ಮಾಡಬೇಕಾಗಿರ್ತದೆ ಟ್ರಯಲ್ ಕೋರ್ಟಲ್ಲಿ, ನಾವು ಮಾಡಿರುವುದಿಲ್ಲ. ಹೈಕೋರ್ಟಿಗೆ ಬರೋ ಸಂದರ್ಭದಲ್ಲಿ ಅದನ್ನು ಅಲ್ಲಿ ಕೇಳಲಿಲ್ಲ, ಆದುದರಿಂದ ಕೊಡಲಿಕ್ಕೆ ಬರುವುದಿಲ್ಲ ಅಂತ ಹೇಳೋ ಕಂಟೆನ್ಷನ್ ಆ ಕಡೆ ವಕೀಲರು ತಗೊಳ್ತಾರೆ. ಮಹಾಸಮುದ್ರದಲ್ಲಿ ಎಲ್ಲಾದರೂ ಅದನ್ನು ಕೊಡಲಿಕ್ಕೆ ಆಗ್ತದೆ, ಕಾನೂನು ಅಂತ ಹೇಳುವ ಒಂದು ಮಹಾಸಮುದ್ರದಲ್ಲಿ ಎಲ್ಲಾದರೂ ಅದನ್ನು ಕೊಡಲಿಕ್ಕೆ ಆಗ್ತದೆ ಅಂತ ಹೇಳ್ಕೊಂಡಿದ್ರೆ ಅದನ್ನು ಕೊಡಬೇಕು ಅಂತ ಹೇಳಿಕೊಂಡು ಸುಪ್ರೀಂ ಕೋರ್ಟ್ ಹೇಳಿದೆ. ಪ್ಲಸ್ ಇನ್ನೊಂದು ಮಾತು ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಪ್ರೊಸೀಜರಲ್ ಆಸ್ಪೆಕ್ಟ್ಸ್ ಬಗ್ಗೆ ನೀವು ಕೇಳಿರುವಂಥದ್ದು ಪ್ರೊಸೀಜರಲ್ ಆಸ್ಪೆಕ್ಟ್ಸ್ ಬರ್ತದೆ. Procedure should be the hand maid of justice ಅಂತ ಹೇಳಿಕೊಂಡು ನನ್ನ I think I believe it is Krishna Iyer ಯಾರೋ ಹೇಳಿದ್ದಾರೆ, Justice Krishna Iyer, somebody said that procedure should be the hand maid of justice ಅಂತ. ಅಂದರೆ ಪ್ರೊಸೀಜರನ್ನು ಜಸ್ಟಿಸ್ಸಿಗೆ ನ್ಯಾಯವನ್ನು ಒದಗಿಸುವ ದಾರಿಯಲ್ಲಿ ಅದು ಸಪೋರ್ಟಿವ್ ಆಗಿರಬೇಕು, ಅಲ್ಲದೆ ಅದು ಅದಕ್ಕೆ ಒಂದು ಧಕ್ಕೆಯನ್ನು ಉಂಟು ಮಾಡಬಾರದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇದೆಲ್ಲ ಸೆಟಲ್ಡ್ ಪ್ರಿನ್ಸಿಪಲ್ಸ್. ಬಟ್ ಏನಾಗ್ತದೆ ಕೆಲವೊಮ್ಮೆ, not everybody, for example ನೂರು ಜನ ಡಾಕ್ಟರ್ಸ್ ಇರ್ತಾರೆ, ಎಲ್ಲ ಡಾಕ್ಟರ್ಸು ಸರ್ಜನ್ಸೇ ಆಗಬೇಕು ಅಂತ ಹೇಳ್ಕೊಂಡಿಲ್ಲ. ಎಲ್ಲ ಡಾಕ್ಟರ್ಸ್ಗೂ ಆ ಎಕ್ಸ್ಟೆಂಟ್ ಆಫ್ ನಾಲೆಜ್ ಇರ್ತದೆ, ಆ ಎಕ್ಸ್ಟೆಂಟ್ ಆಫ್ ಪರ್ಫೆಕ್ಷನ್ ಇರ್ತದೆ, ಆ ಎಕ್ಸ್ಟೆಂಟ್ ತನಕ ಮುಳುಗಿ ಹೋಗಿ ರಿಸರ್ಚ್ ಮಾಡಿರ್ತಾರೆ ಅಂತ ಹೇಳ್ಕೊಂಡಿರೋದಿಲ್ಲ. ಆಗೇನಾಗ್ತದೆ, ಸ್ವಲ್ಪ ಕುಂದು ಕೊರತೆಗಳು ಬಂದುಬಿಡ್ತವೆ. That can be covered. Appeal ಇರುವುದೇ ಆ ಒಂದು ಇದಕ್ಕೋಸ್ಕರ. ಟ್ರಯಲಲ್ಲಿ ಏನೊಂದು ಮಿಸ್ಟೇಕ್ ಆಗಿರ್ತದೆ, ಅಪೀಲಲ್ಲಿ ಅದನ್ನು ಕವರ್ ಮಾಡ್ಬೋದು. ಎವಿಡೆನ್ಸಿನ ವಿಚಾರದಲ್ಲಿ ಸಹ ಅಪೀಲಲ್ಲಿ ಕವರ್ ಮಾಡಲಿಕ್ಕೆ ಆಪ್ಷನ್ಸ್ ಇದೆ, ಬಟ್ ಯಾವಾಗಲೂ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದು ಒಂದೊಂದು ಕೇಸಿಂದ ಒಂದೊಂದು ಕೇಸಿಗೆ ವೇರಿ ಆಗ್ತದೆ.